K G F part two collection ಮಾಡಿದ್ದು ಮತ್ತು ಕಾಂತಾರ ಅಧ್ಯಾಯ ಒಂದು ಕಲೆಕ್ಷನ್ ಮಾಡಿರೋದು. ಸರ್, ಕೆ ಜಿ ಎಫ್ ದಾಖಲೆ ಓವರಾಲ್ ಕರ್ನಾಟಕ ಮಾತ್ರ ಎಷ್ಟಿದೆ ಸರ್ ನೀವು ತಿಳಿದಂಗೆ?
ಕೆ ಜಿ ಎಫ್ ದಾಖಲೆ ಇಲ್ಲಿ ಏನಾಗುತ್ತೆ ಅಂದರೆ ಕೆಲವು ಅಬ್ಬರದಲ್ಲಿ ಪ್ರಚಾರ ಇರ್ತದೆ ನನ್ನ ಲೆಕ್ಕಾಚಾರದಲ್ಲಿ.
ಹಾಂ, ಸೂಪರ್.
ಬಟ್ ಕೆ ಜಿ ಎಫ್ ಕಲೆಕ್ಷನ್ಸ್ಗೆ ಲೆಕ್ಕ ಹಾಕ್ಕೊಳಕ್ಕೆ ಹೋದಾಗ ನೀವು ರಾಜ್ಕುಮಾರ ಪಿಕ್ಚರ್ ಬರ್ತದೆ, ಆಮೇಲೆ ರಾಮಾಚಾರಿ ಪಿಕ್ಚರ್ ಬರುತ್ತೆ, ಆಮೇಲೆ ಹೆಬ್ಬುಲಿ ಅವ್ರ ಪಿಕ್ಚರ್ ಬರುತ್ತೆ, ದರ್ಶನ್ ಸರ್ ಪಿಕ್ಚರ್ ಬರುತ್ತೆ.
ಹಾಂ ಹಾಂ ಕರೆಕ್ಟ್.
ಇದು ಯಾವುದೂ ಬೇಡ ಲೇಟೆಸ್ಟು ಅಂದರು ಕಾಟೇರ ಪಿಕ್ಚರು ಲೆಕ್ಕಕ್ಕೆ ಬರುತ್ತೆ.
ಓ,
ಸೊ ಇವೆಲ್ಲವೂ ಅದ್ಭುತಗಳೇ. ಸೊ ಈ ಈ ಈ ನಾಯಕನಟ್ಟು ಪ್ರಶ್ನೆ ಅಂತಲ್ಲ, ಅದು ಅಂತಲ್ಲ, ಎಲ್ಲವೂ ಅದ್ಭುತಗಳೇ.
ಅಂದರೆ ನಮ್ಗೆ ತಲೆಯಲ್ಲಿ ಅದೊಂದು ಹಾಂ
ಅದು ಅದೇನಾಗುತ್ತೆ ಅಂದರೆ ಅದೇನೋ ಗೊತ್ತಿಲ್ಲ ನನಗೆ, ಹೆಚ್ಚು ಪ್ರಚಾರ ಆಗಿದ್ದು ಜಾಸ್ತಿ ಆಗುತ್ತಾ ಅಂತ. ಅದು ಪ್ರಚಾರದ ಲೆಕ್ಕಾಚಾರದಲ್ಲಿ ಜಾಸ್ತಿ ಆಗುತ್ತೆ, ಬಟ್ ಪ್ರಚಾರ ಇಲ್ಲದೆ ಇದಕ್ಕಿಂತ ಅದ್ಭುತ ಸಾಧನೆ ಮಾಡಿದ ಬೇಕಾದಷ್ಟು ಉದಾಹರಣೆ ಇದೆ. ಈಗ ಹಂಗೆ ಲೆಕ್ಕ ಹಾಕ್ಕೊಂಡ್ರೆ ನೀವೇ ಮಾತಾಡ್ದಾಗೆ ಸು ಫ್ರಮ್ ಸೋ ಯಾವ ಪ್ರಚಾರನೂ ಇಲ್ಲ, ನಾಲ್ಕು ವಾರ ಫುಲ್ ಆಗಿದೆಯಲ್ಲ.
ಹಾಂ ಸೂಪರ್
ಈವನ್ ನಾವಾಗಲಿ ನಾಲ್ಕು ವಾರ ಫುಲ್ ಆಗಿ, ನಮ್ಮಲ್ಲಿ ನಾಲ್ಕು ವಾರ ಫುಲ್ ಆಗಿದೆ ಅಂತ ವಿಶ್ವಾಸ.
ಸರ್. ನಿಮ್ಮಲ್ಲಾದಂಗೆ ಎಲ್ಲ ಕಡೆನೂ ಆಗಿತ್ತಲ್ಲ ಸೂಪಮ್ಸು?
ಸು ಫ್ರಮ್ ಸೋದು ಎಲ್ಲ ಕಡೆನೂ ಆಗಿದೆ, ಎಲ್ಲ ಕಡೆನೂ ಅವರು ಎರಡನೇ ವಾರ ಮೂರನೇ ವಾರ ಅವರು ಫಿಲಮ್ ಬೇಕು ಅಂತ ಕೇಳ್ತಿದ್ರು. ಒಂದೇ ಅವ್ರು ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದಿದ್ದು, ಇರೋ ಕಡೆ ಚೆನ್ನಾಗಿ ಹೋಗಲಿ, ಪದೇ ಪದೇ ಬೇಡ ನಮಗೆ.
ಹಾಂ ಹಾಂ
ನೋಡ್ಬೇಕಾಗಿರೋರು ಅಲ್ಲೇ ಬಂದು ನೋಡ್ತಾರೆ, ಅವ್ರದ್ದೊಂದು ಥಾಟ್ ಅವ್ರದ್ದೊಂದು ಥಾಟು. ಬಟ್ ಈಗ ನಮ್ಮ ರಾಜ್ಕುಮಾರ ಪಿಕ್ಚರನ್ನು ನೋಡಿದಾಗ ಮಾಡಿ ರಾಮಾಚಾರಿ ಪಿಕ್ಚರ್ ತೊಗೊಳ್ಳೋಣ, ಕೆ ಜಿ ಎಫ್ ಎಸ್ ಅವರು, ರಾಮಾಚಾರ್ಯನೂ ಎಸ್ ಅಲ್ವಾ? ಅದಕ್ಕಿಂತ ಲೆಕ್ಕ ಹಾಕೊಳ್ಳೋಕೆ ಹೋದರೆ ಏನೋ ಯಾರ್ದೋ ಪ್ರಚಾರ ಇಲ್ಲದೆ ಕಿರಾತಕ ಇದಕ್ಕಿಂತ ಚೆನ್ನಾಗೇ ಹೋಗಿದೆ.
ಓಹೋ ಹೋ ಹೋ
ಕಿರಾತಕ ಇವತ್ತು ಟಿ ವಿನಲ್ಲಿ ಬಂದರೆ ಅದಕ್ಕಿರೋಷ್ಟು ಅಡ್ವರ್ಟೈಸ್ಮೆಂಟು ಮತ್ತೊಂದು ಲೆಂಗ್ ಕಂಪೇರ್ ಮಾಡಿಕೊಂಡ್ರೆ ಬೇರೆ ಯಾವುದಕ್ಕಿಲ್ಲ. ಸೊ ಏನಾಗುತ್ತೆ ಸರ್, ನಾನು ಬಿಡುಗಡೆ ಮಾಡೋದು ಎಷ್ಟು ಥಿಯೇಟ್ರು, ಆ ಎಷ್ಟು ಥಿಯೇಟ್ರಿನಲ್ಲಿ ಏನು ಕಲೆಕ್ಷನ್ ಅವರೇಜ್ ಬರ್ಬೋದು, ಅಥವಾ ಒಂದು ವಾರ ಫುಲ್ ಆಗೋದು ಹೆಂಗೆ ಲೆಕ್ಕ, ಅಥವಾ ಏಳು ದಿನ ಎಂಟು ದಿವಸ ಇರುತ್ತಾ, ಇಲ್ಲ ಎರಡನೇ ವಾರ ಆದಮೇಲೆ ಕಲೆಕ್ಷನ್ ಡ್ರಾಪ್ ಆಯಿತು ಅಂತ ತೆಗಿತೀವ, ಮೂರನೇ ವಾರಕ್ಕೆ ಏನಾದ್ರು ಎಜ್ ಕಾಲಿಡ್ತೀವ, ಇದು ಮೇಲೆ ನಿಂತ್ಕೊಳ್ಳುತ್ತೆ ಯಶಸ್ಸು ಅನ್ನೋದು. ಕಲೆಕ್ಷನ್ ಪಾಯಿಂಟ್ನಲ್ಲಿ ಲೆಕ್ಕ ಹಾಕ್ಕೊಳಕ್ಕೆ ಹೋದರೆ ಮೊದಲನೇ ವಾರದಲ್ಲೇ ಇವತ್ತಿನ ಕಾಲಘಟ್ಟದಲ್ಲಿ ಹಿಂದೆ ಐವತ್ತು ದಿನ ಆದಾಗ ಬರಬೇಕಾಗಿದ್ದ ಕಲೆಕ್ಷನ್ ಇವತ್ತು ಮೊದಲನೇ ವಾರದಲ್ಲೇ ಬಂದ್ಬಿಡುತ್ತೆ.
super sir, sir super sir.